ಇವತ್ತು ರಾಗಿದು ನೀರು ದೋಸೆ ಮಾಡ್ಕೊಳ್ಳೋಣ. ಇದಕ್ಕೋಸ್ಕರ ನಾನು ನೋಡಿ ಸಣ್ಣ ಲೋಟದಲ್ಲಿ ಒಂದು ಲೋಟ ರಾಗಿ ಹಾಕಿ ನೆನೆ ಹಾಕ್ಕೋತಾ ಇದ್ದೀನಿ. ಇದು ನವಣೆ, ನವಣೆ ಅರ್ಧ ಲೋಟ ಹಾಕ್ತಾಯಿದ್ದೀನಿ. ಅದು ಅದಕ್ಕೆ ಇವೆಲ್ಲ ಬೇಗ ಕೆಟ್ಟೋಗುತ್ತೆ, ಅದಕ್ಕೋಸ್ಕರ ಅಲ್ಲ ಇದು ಪಲಾವ್ ಎಲೆ ಹಾಕಿಟ್ರೆ ಏನೂ ಆಗಲ್ಲ ನೋಡಿ. ಒಂದು ಕಾಲು ಲೋಟ ಹೆಸರುಬೇಳೆ, ಒಂದು ಅರ್ಧ ಲೋಟ ರೆಡ್ ಅವಲಕ್ಕಿ, ಒಂದು ಸ್ಪೂನು ಮೆಂತ್ಯಕಾಳು, ಇವಿಷ್ಟು ಹಾಕ್ಬಿಟ್ಟು ನಾಲ್ಕೈದು ಬಾರಿ ಚೆನ್ನಾಗಿ ತೊಳೆದು ಏಳರಿಂದ ಎಂಟು ಅವರ್ ನೆನೆಸ್ಕೋಬೇಕು. ಇದು ನೀ ಇದರಲ್ಲಿ ನೀರು ದೋಸೆ ಮತ್ತು ಪಡ್ಡು ಎರಡೂ ಮಾಡಿ ತೋರಿಸ್ತೀನಿ. ಇವಾಗ ಇದಕ್ಕೋಸ್ಕರ ಕಡಲೆಕರಿ, ಮೊಳಕೆ ಬರ್ಸಿರೋ ಕಡಲೆಕಾಳಲ್ಲಿ ಒಂದು ಕರಿ ಮಾಡ್ಕೊಳ್ಳೋಣ. ಸೊಪ್ಪು ದಿನ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರಲ್ವ, ಡಾಕ್ಟ್ರೆಲ್ಲ ಹಂಗೆ ಹೇಳ್ತಾರೆ. ಅದಕ್ಕೋಸ್ಕರ ಅದಕ್ಕೆ ಸೊಪ್ಪನ್ನು ಹಾಕ್ಬಿಟ್ಟು ಉಪ್ಪು ಸ್ವಲ್ಪ ಹಾಕಿ ಬೇಯ್ತಾ ಇರಲಿ. ಇದು ಇವಾಗ ಬೆಳಗ್ಗೆ ನೋಡಿ ಅದು ಬೇಯ್ತಾ ಇರಲಿ. ಇವಾಗ ಇದು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದು ನುಣ್ಣಗಾಗ್ಬಿಡುತ್ತೆ, ಫುಲ್ ನುಣ್ಣಗೆ ಮಾಡ್ಕೋಬೇಕು. ಇದನ್ನು ಒಂದು ಬಟ್ಲೊಳ್ಳೆ ಶಿಫ್ಟ್ ಮಾಡ್ಕೊಳ್ಳೋಣ. ಅದು ಕಡಲೆಕಾಳು ಅದು ಬೇಯ್ತಾ ಇದೆ. ಮತ್ತು ಅದಕ್ಕೊಂದು ಮಸಾಲೆ ಹಾಕ್ಕೊಂಡು ರುಬ್ಬಿಟ್ಕೋಬೇಕು. ನಾನಿದು ನೀರು ದೋಸೆಗೆ ಅರ್ಧ ಹಿಟ್ಟು ತಗೋತಾ ಇದ್ದೀನಿ, ಇನ್ನು ಅರ್ಧ ಹಿಟ್ಟು ಹಾಗೆ ಇಡ್ತೀನಿ. ಅದು ಹುಳಿ ಬರಲಿ, ಆಮೇಲೆ ಅದರಲ್ಲಿ ಬೇರೆ ರೆಸಿಪಿ ಮಾಡೋಣ. ಜಾರಿಗೆ ನೀರು ಹಾಕ್ಕೊಂಡು ಸೇಮ್ ನೀರು ದೋಸೆ ಥರನೇ ಕಲಿಸ್ಕೋಬೇಕು. ಇಡ್ಸುತ್ತೆ, ಎಷ್ಟು ನೀರಾದರೂ ಇಡಿಸುತ್ತೆ, ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಉದ್ದಿನಬೇಳೆ ಹಾಕಿಲ್ಲ, ಇದು ಹೆಸರುಬೇಳೆ ಹಾಕಿದ್ದೀನಿ ನೋಡಿ. ಉಪ್ಪು ಸ್ವಲ್ಪ ಕಲಸಿಟ್ಟಿದ್ದೀನಿ. ಇವಾಗ ಜಾರಿಗೆ ಒಂದು ಟೊಮೊಟೊ, ಹಣ್ಣು ಮೆಣಸಿನ್ಕಾಯಿ ಹಾಕಿದ್ದೀನಿ, ಬೆಳ್ಳುಳ್ಳಿ, ಈರುಳ್ಳಿ ಸ್ವಲ್ಪ ಇಷ್ಟನ್ನು ಹಾಕ್ಬಿಟ್ಟು ನೀರೇನು ಹಾಕಲ್ಲ, ಇದರಲ್ಲೇ ನೀರು ಬಂದುಬಿಡುತ್ತಲ್ಲ ಟೊಮೊಟೊದಲ್ಲೇ. ಅದೇ ನೋಡಿ ಎಷ್ಟು ನೀರು ಬಂತು. ಇವಾಗ ಇದನ್ನೂ ಅಷ್ಟೇ ಮೆತ್ತಗೆ ರುಬ್ಕೋಬೇಕು. ಒಂದು ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ, ಪಲಾವ್ ಎಲೆ, ಸ್ವಲ್ಪ ಜೀರಿಗೆ ಹಾಕಿ ಈ ಮಸಾಲೆ ರುಬ್ಬಿದ್ದೀವಲ್ವ ಟೊಮೊಟೊ, ಅದು ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕು. ಇದು ಹಸಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಕುದಿಬೇಕು ನೋಡಿ. ಇದಕ್ಕೆ ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು, ಅರಿಶಿನ ಹಾಕಿದ್ದೀನಿ. ಇವಾಗ ಬೆಂದಿದ್ವಿ ಈ ಕಾಳು ಸೊಪ್ಪು ಅದನ್ನೂ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಉಪ್ಪಿಡ್ಸುತ್ತೆ, ಆದರೆ ಉಪ್ಪು ಹಾಕ್ಕೋಬೇಕು, ಇಲ್ಲಾಂದರೆ ಅಷ್ಟೇ ಸಾಕು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿರೋ ಜಾಗದಲ್ಲಿ ನೀವು ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಪುಡಿನೂ ಹಾಕ್ಕೋಬೋದು. ಇದು ನೋಡಿ ಚೆನ್ನಾಗಿ ಕುದಿಬೇಕು ನೋಡಿ. ಇದರಲ್ಲೇ ಟೊಮೊಟೊದ ಹಸಿ ವಾಸನೆ ಎಲ್ಲ ಹೋಗಬೇಕು. ತುಂಬ ರುಚಿಯಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಬಿಟ್ರೆ. ಇದು ಹೆಂಚಿಗೆ ಎಣ್ಣೆ ಹಚ್ಬಿಟ್ಟು ಫಸ್ಟ್ ಫಸ್ಟ್ ದೋಸೆಗೆ ಆ ಥರ ಎಣ್ಣೆ ಹಚ್ಕೋಬೇಕು ನೋಡಿ. ತಟ್ಟೆ ಮುಚ್ಚಿಟ್ರೆ ಬೇಗ ಬಿಸಿ ಆಗುತ್ತೆ. ಆಮೇಲೆ ತೆಗೆದು ಈ ಥರ ನೀರು ದೋಸೆ ಒಯ್ಯೋಂಗೆ ದೋಸೆ ಹಾಕೋದು ಅಷ್ಟೇ. ಫುಲ್ ಕ್ರಿಸ್ಪಿಯಾಗುತ್ತೆ, ತುಂಬ ರುಚಿಯಾಗೂ ಆಗಿರುತ್ತೆ. ರಾಗಿ ಹಾಕಿದ್ದೀವಲ್ವ, ಅದ್ರದ್ದು ಘಮ ಹೊಡೀತಾ ಇರುತ್ತೆ, ಹಂಗೇನೆ ತುಂಬಾ ರುಚಿ ಇರುತ್ತೆ. ನೀವು ಬೇಕಾದ್ರೆ ಕಾಯಿನೂ ಹಾಕ್ಕೋಬೋದು ತುರಿದಿರೋದಿದ್ರೆ. ನಾನು ಹುಳಿನೂ ಬರ್ಸ್ತೀನಲ್ವ ಅರ್ಧ ಹಿಟ್ಟು, ಅದಕ್ಕೋಸ್ಕರ ನಾನು ಕಾಯಿ ಹಾಕಿಲ್ಲ. ಕಾಯಿ ಹಾಕಿದ್ರೂ ರುಚಿ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ನಾವು ಒಂದು ಕಡೆ ಬೇಕಾದ್ರೂ ಬೇಯಿಸ್ಕೋಬೋದು, ಇಲ್ಲ ಎರಡು ಕಡೆ ತಿರುವಿನೂ ಮಾಡ್ಕೋಬೋದು. ಮಾಡ್ಕೊಂಡು ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ ಕಡಲೆಕರಿ ಜೊತೆ.